ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 9. ಅವನಂದು ತನಗೆ ಸೈನ್ ಮಾಡಲು ಕೊಟ್ಟಿದ್ದ ಪತ್ರವನ್ನು ಅವಳ ಮುಂದೆ ಹಿಡಿದು, ನೀನು ಅಂದ್ಕೊಂಡಿರೋದೆಲ್ಲ ಆಯ್ತಲ್ಲ, ಹಾಗೆ ಇನ್ನು ನನ್ನ ಸರದಿ. ನಿಮ್ಮ ತಂದೆಯನ್ನ ಮನೆಯಲ್ಲಿ ಬಿಟ್ಟು ಬಳಿಕ ನೀನು ನನ್ನ ಜೊತೆ ಬರಲೇಬೇಕು, ನೀನು ನನಗೆ ಸೇರಿದವಳು ಎಂದು ಭವಿಷ್ ಹೇಳಿದಾಗ ಹುಡುಗಿಯ ಜಂಘಾಬಲವೇ ಉಡುಗಿ ಹೋಗಿತ್ತು. ಏನ್ರಿ ನೀವು ನಿಂತ ಕಾಲಲ್ಲಿ 10 ಲಕ್ಷ ಬೇಕು ಅಂತ ಕೇಳ್ತೀರಲ್ಲ, ನಿಮ್ಮನ್ನ ನೋಡಿದ್ರೆ ಪುವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ಹಾಗೆ ಕಾಣಿಸ್ತಾ ಇದ್ದೀರಾ. 50 ಲಕ್ಷದ ಕಾರು ಇಟ್ಕೊಂಡಿದ್ದೀನಿ ಅಂದ ಮಾತ್ರಕ್ಕೆ ಕೋಟ್ಯಾಧಿಪತಿ ಅಂದ್ಕೊಂಡ್ರೇನು? ಬೇಕಾದಷ್ಟು ಬ್ಲ್ಯಾಕ್ ಮನಿ ಇರುತ್ತೆ ನನ್ನ ಹತ್ರ ಅಂತ. ಕೇಳಿದ ತಕ್ಷಣ ದುಡ್ಡು ಸಿಕ್ಬಿಡುತ್ತೆ ಅಂದ್ಕೊಂಡ್ರಾ? ನನಗೇನು ದುಡ್ಡು ಮೇಲಿಂದ ಉದುರಿ ಸಿಗಲ್ಲ. ನಾನು ಕೂಡ ಬೆವರು ಸುರಿಸಿ ದುಡಿದೇ ಸಂಪಾದನೆ ಮಾಡಬೇಕು, ಆಗಲೇ ನನಗೆ ದುಡ್ಡು ಬರೋದು. ಗುರುತಿಲ್ಲ, ಪರಿಚಯ ಇಲ್ಲ ಅಂಥವರ ಹತ್ರ ಅದು ಹೇಗೆ ಅಷ್ಟು ಬೇಗ ಅಷ್ಟೊಂದು ದೊಡ್ಡ ಅಮೌಂಟನ್ನು ಕೇಳೋಕೆ ಬರ್ತೀರಾ? ಅವಳ ಬಡತನವನ್ನು, ನಿಸ್ಸಹಾಯಕತೆಯನ್ನು ಆಡಿ ಹಂಗಿಸಿ ತೋರಿಸಿದಾಗ ಅವನ ಉತ್ತರ ಕೇಳಿ ತೀವ್ರ ನಿರಾಸೆಯಾಯಿತು. ಸುಮಾರು ದಿನಗಳಿಂದ ಪ್ರಯತ್ನಪಟ್ಟರೂ ಒಂದು ರೂಪಾಯಿ ಹೊಂದಿಸಲಾಗುತ್ತಿಲ್ಲ ಹುಡುಗಿಗೆ. ಇನ್ನೂ ಹೆಚ್ಚು ಸಮಯವೂ ಉಳಿದಿರಲಿಲ್ಲ. ಅವಳ ಮುಖ ಬಾಡಿತು. ತಾವು ಬಡವರಿರಬಹುದು, ಆದರೆ ಮಾನ ಮರ್ಯಾದೆಗೆ ಅಂಜಿ ನಡೆಯುವವರು. ಅವನು ಕೊಟ್ಟ ದುಡ್ಡಿಗೆ ಎಂದೂ ಮೋಸ ಮಾಡುವುದಿಲ್ಲ. ತನ್ನ ಜೀವದ ಕೊನೆ ಉಸಿರಿರುವವರೆಗೂ ಉಪಕಾರ ಮಾಡಿದವನನ್ನು ಮರೆಯುವುದಿಲ್ಲ ಎಂದು ಹೇಳಿದರೆ ಅವನು ನಂಬಿಯಾನೆ? ತಾನು ಸತ್ಯ, ನ್ಯಾಯ, ನಿಷ್ಠೆ ಎಂದು ಬದುಕುವವಳೆಂದು ಅವನಿಗೆ ಹೇಗೆ ಸಾಬೀತುಪಡಿಸಲಿ ಗೊತ್ತಾಗುತ್ತಿಲ್ಲ ಹುಡುಗಿಗೆ. ಬಡವರಿಗೆ ಬದುಕುವ ಹಕ್ಕಿಲ್ಲವೇ? ತನ್ನ ಈಗಿನ ಅಸಹಾಯಕ ಪರಿಸ್ಥಿತಿ ಅವಳ ಕಣ್ಣಲ್ಲಿ ನೀರು ಬರಿಸುತ್ತಿತ್ತು. ಆದರೂ ಅವನ ಮುಂದೆ ಕಣ್ಣೀರು ಹಾಕಬಾರದು ಎಂದು ಆದಷ್ಟು ತಡೆದುಕೊಂಡಿದ್ದಳು. ತನಗವನು ಎಷ್ಟೇ ಅವಮಾನ ಮಾಡಿದರೂ ಬೈದರೂ ಪರವಾಗಿಲ್ಲ. ಆದರೆ ಅವಳಿಗೀಗ ಅವಳ ತಂದೆಯ ಜೀವ ಅತ್ಯಂತ ಮುಖ್ಯವಾಗಿತ್ತು. ತಂದೆಯ ಜೀವ ಉಳಿಸಲೋಸ್ಕರ ಎಂತಹ ಅವಮಾನವನ್ನೂ ಸಹಿಸಲು ಸಿದ್ಧವಿದ್ದಳು ಹುಡುಗಿ. ಈ ಅಸ್ಸಾಮಿ ಹತ್ರ ದುಡ್ಡು ಖಂಡಿತವಾಗಿಯೂ ಇದೆ. ಆದರೆ ಕೊಡುವ ದೊಡ್ಡ ಮನಸ್ಸು ಮಾತ್ರ ಇಲ್ಲ. ತಾನು ಕೇಳಿ ಪ್ರಯೋಜನವಿಲ್ಲ ಎಂದು ಅರಿವಾಗಿತ್ತು ಹುಡುಗಿಗೆ. ಆದರೂ ಪ್ರಯತ್ನ ಬಿಡಲಿಲ್ಲ. ಸಾರಿ ಸರ್, ನನ್ನ ಪರಿಸ್ಥಿತಿ ನಿಮ್ಹತ್ರ ದುಡ್ಡು ಕೇಳೋ ಹಾಗೆ ಮಾಡ್ತು. ನನಗೆ ಈ ಪ್ರಪಂಚದಲ್ಲಿ ನಮ್ಮವರು ಅಂತ ಇರೋದು ಅಂದರೆ ಅದು ನಮ್ಮಪ್ಪ ಮಾತ್ರ. ನಮ್ಮಮ್ಮನನ್ನ ಕಳ್ಕೊಂಡು ಅದೆಷ್ಟೋ ವರ್ಷಗಳು ಕಳೆದು ಹೋದವು. ಅಪ್ಪ ನನ್ನನ್ನು ಅಮ್ಮ ಇಲ್ಲದೆ ಇರೋ ನೋವು ಕಾಣದೇ ಇರೋ ಹಾಗೆ ಬೆಳೆಸಿದ್ದಾರೆ. ನನಗೆ ಎಷ್ಟೇ ಕಷ್ಟ ಆದರೂ ಮಗಳಾಗಿ ಅಪ್ಪನ ಜೀವ ಉಳಿಸುವುದು ನನ್ನ ಆದ್ಯ ಕರ್ತವ್ಯ. ಅದಕ್ಕಾಗಿ ಅವರ ಆಪರೇಷನ್ಗೆ ದುಡ್ಡು ಹೊಂದಿಸಲೇಬೇಕು. ನನಗೆ ನಮ್ಮಪ್ಪನ ಜೀವ ಮುಖ್ಯ ಸರ್. ಅದಕ್ಕಾಗಿ 10 ದಿನಗಳಿಂದ ಟ್ರೈ ಮಾಡ್ತಾನೇ ಇದ್ದೀನಿ. ನಮ್ಮವರು ಅಂತ ಇರೋ ರಕ್ತ ಸಂಬಂಧಿಗಳ ಬಳಿ ದುಡ್ಡು ಕೇಳ್ದೆ, ಒಂದು ರೂಪಾಯಿನೂ ಹುಟ್ಟಿಲ್ಲ. ನನ್ನ ಅಸಹಾಯಕ ಪರಿಸ್ಥಿತಿ ನಿಮ್ಮತ್ರ ದುಡ್ಡು ಕೇಳೋ ಹಾಗೆ ಮಾಡ್ತು. ನೀವು ಈಗಾಗಲೇ ನನಗೆ ಡ್ರಾಪ್ ಕೊಡೋದು ಮಾತ್ರ ಅಲ್ಲ, ನನ್ನ ಶೀಲವನ್ನು ರಕ್ಷಣೆ ಮಾಡಿ ಕೊಟ್ಟಿದ್ದೀರಾ. ನಮ್ಮಮ್ಮ ನಾನು ಚಿಕ್ಕವಳಿದ್ದಾಗ ಯಾವಾಗಲೂ ಹೇಳೋರು, ಎರಡು ಒಳ್ಳೆ ಕೆಲಸ ಮಾಡಿದವರು ಮೂರನೇ ಕೆಲಸ ಮಾಡೇ ಮಾಡ್ತಾರೆ ಅಂತ. ಆ ಧೈರ್ಯದ ಮೇಲೆ ನಿಮ್ಮ ಹತ್ರ ಕೇಳಿದೆ. ಮತ್ತೆ ನೀವು ಮಾಡಿರೋ ಉಪಕಾರಕ್ಕೆ ತುಂಬ thanks sir. ದುಡ್ಡು ಹೊಂದಿಸಲಾಗಲಿಲ್ಲವಲ್ಲ ಎಂಬ ನೋವಿನ ಜೊತೆಗೆ ಕೃತಜ್ಞತೆಯೂ ಇತ್ತು ಅವಳ ಕಣ್ಣುಗಳಲ್ಲಿ. ಇಬ್ಬರೂ ನಡೆಯುತ್ತಾ ಹಾಸ್ಪಿಟಲ್ನ ಕಾರಿಡಾರ್ ಬಳಿ ತಲುಪಿದ್ದರು. ಅವನು ಆ ಹುಡುಗಿಯಿಂದ ಸ್ವಲ್ಪ ಹಿಂದೆ ನಡೆದುಕೊಂಡು ಬರುತ್ತಿದ್ದ. ಅವಳು ಸೇಫ್ ಆಗಿ ಹಾಸ್ಪಿಟಲ್ನ ಒಳಗೆ ತಲುಪುವುದಷ್ಟೇ ಅವನ ಕೆಲಸ. ಆದ್ದರಿಂದ ಅವನು ಹಿಂದೆಯೇ ಉಳಿದಿದ್ದಾನೆ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಅಲ್ಲಿಂದ ಹೊರಟು ಹೋಗಬಹುದು. ಅವಳು ಮತ್ತೆ ತನ್ನ ಸೆಲ್ ಫೋನ್ ತೆಗೆದು ದುಡ್ಡು ಹೊಂದಿಸಲೋಸ್ಕರ ಯಾರಿಗೋ ಕಾಲ್ ಮಾಡಿದ್ದಳು. ಅತ್ತ ಕಡೆಯವರು ಕಾಲ್ ಸ್ವೀಕರಿಸುತ್ತಲೇ ಇಲ್ಲ. ಮತ್ತೆ ನಿರಾಸೆಯಾಯಿತು ಹುಡುಗಿಗೆ. ಅವಳು ತುಂಬಾ ಬೇಸರದಿಂದಲೇ ಮುಂದೆ ಹೆಜ್ಜೆ ಹಾಕುತ್ತಿದ್ದಳು. ಅವನು ತಂದೆಯ ಮಾತನ್ನು ನೆನಪು ಮಾಡಿಕೊಂಡಿದ್ದ. ಇನ್ನು ಒಂದು ತಿಂಗಳಿನಷ್ಟು ಕಾಲಾವಕಾಶ ಮಾತ್ರ ಉಳಿದಿತ್ತು ಅವನಿಗೆ. ಯೋಚಿಸುತ್ತಿದ್ದವನ ತಲೆಯಲ್ಲಿ ಏನೋ ಪ್ಲಾನ್ ಹೊಳೆದಿತ್ತು. ತನ್ನ ಪ್ಲಾನನ್ನು ಕಾರ್ಯರೂಪಕ್ಕೆ ತರಲು ಈ ಹುಡುಗಿಯೇ ಸರಿ. ಬಡವರು. ತನ್ನ ಕೆಲಸವಾದ ಬಳಿಕ ಇವಳನ್ನು ಬಿಟ್ಟರೂ ಹೇಳುವವರು ಕೇಳುವವರು ಯಾರೂ ಇಲ್ಲವಲ್ಲ. ಹಾಗೊಂದು ವೇಳೆ ಪ್ರಶ್ನಿಸಿದಲ್ಲಿ ಬಾಂಡ್ ಪೇಪರ್ ಇದ್ದೇ ಇರುತ್ತದಲ್ಲ. ಮನದಲ್ಲೇ ಲೆಕ್ಕ ಹಾಕುತ್ತಿದ್ದವನ ನಡಿಗೆ ನಿಧಾನವಾಗಿತ್ತು. ಹುಡುಗಿ ಮುಂದೆ ಸಾಗಿದ್ದಳು. ಹೌದು, ಅದೇ ಸರಿ ಎಂಬ ನಿರ್ಧಾರಕ್ಕೆ ಬಂದ ಅವನು ತನ್ನ ನಡಿಗೆಯನ್ನು ಚುರುಕುಗೊಳಿಸಿದ್ದ. ತನ್ನ ಕೆಲಸ ಸಾಧನೆಗೆ ಅವಳೇ ಸೂಕ್ತ ಎಂದಂದುಕೊಂಡವನು ದಾಪುಗಾಲಿಕ್ಕುತ್ತಾ ಬಂದವನು ಕೆಲವೇ ಕ್ಷಣದಲ್ಲಿ ಅವಳ ಸಮೀಪವೇ ಬಂದಾಗ ಆಗಿನ ಕಹಿ ಘಟನೆ ನೆನಪಾಗಿ ಬೆಚ್ಚಿಬಿದ್ದಿದ್ದಳು ಹುಡುಗಿ. ಅವಳ ಬಳಿ ಬಂದವನು, ನಾನು ನಿಮ್ಗೆ ದುಡ್ಡು ಕೊಡೋಕೆ ರೆಡಿ ಇದ್ದೀನಿ. ಆದ್ರೆ ಅದಕ್ಕೆ ನನ್ನದೊಂದು ಕಂಡೀಷನ್ ಇದೆ. ನಂದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ಒಂದು ಕೊಟ್ಟು ಒಂದು ತೆಗೆದುಕೊಳ್ಳೋದು. ನೀವು ಸ್ಟ್ಯಾಂಪ್ ಪೇಪರ್ ಮೇಲೆ ನಾನು ನಿಮಗೆ ಹಾಕೋ ಕಂಡೀಷನ್ ನಿಮಗೆ ಓಕೆ ಅಂತ ಸೈನ್ ಮಾಡಿ ಕೊಡ್ಬೇಕು. ಇದು ಒಂಥರ ಸಾಲದ ಮರುಪಾವತಿ. ನೀವು ಒಪ್ಪಿಕೊಳ್ಳುವ ಹಾಗಿದ್ರೆ ನಾಳೆ ಬೆಳಿಗ್ಗೆನೇ ನಿಮಗೆ 10 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ. ನೀವು ಪೇಪರ್ ಓದಿ ನೋಡಿ. ನಿಮಗೆ ಅದು ಓಕೆ ಅಂದ್ರೆ ಸೈನ್ ಮಾಡಬಹುದು. ಇಲ್ಲ ಅಂದ್ರೆ ದುಡ್ಡು ಇಲ್ಲ. ಹುಡುಗಿ ಎಂತಹ ಕಠಿಣ ಪರಿಸ್ಥಿತಿಯಲ್ಲಿದ್ದಳೆಂದರೆ ಅವನ ಕಂಡೀಷನ್ ಏನು ಎಂದು ಕೇಳುವ ವ್ಯವಧಾನವೂ ಇರಲಿಲ್ಲ. ಪಾಪ ಹುಡುಗಿಗೆ ಅರ್ಜೆಂಟ್ ದುಡ್ಡು ಬೇಕಾಗಿತ್ತಲ್ಲ. 10 ಲಕ್ಷಕ್ಕೆ ಇಂಟರೆಸ್ಟ್ ಸೇರಿಸಿ ಹೇಳಬಹುದು. ಅವಳಿಗೀಗ ತಂದೆಯ ಆರೋಗ್ಯ, ಅವರ ಜೀವವೇ ಮುಖ್ಯವಾಗಿತ್ತು. ಆದ್ದರಿಂದ ಅವಳು ಒಪ್ಪಿಕೊಂಡಳು. ಅವಳು ದುಡ್ಡಿನ ರೂಪದಲ್ಲಿ ಅವನೇನಾದರೂ ಕೇಳಬಹುದು ಎಂದುಕೊಂಡಿದ್ದರೆ ಅವನಿಗೆ ಬೇಕಾದ್ದು ದುಡ್ಡಲ್ಲ, ಬದಲಾಗಿ ಅವಳೇ ಬೇಕಾಗಿದ್ದಳು. ಆದರೆ ಪಾಪದ ಹುಡುಗಿಗೆ ಅದೇನೂ ಗೊತ್ತೇ ಆಗಿರಲಿಲ್ಲ. ನಾಳೆ ನಾನು ದುಡ್ಡಿನ ಜೊತೆಗೆ ಒಂದು ಸ್ಟ್ಯಾಂಪ್ ಪೇಪರ್ ಕೂಡ ತರ್ತೀನಿ. ನೀವು ಅದಕ್ಕೆ ಸೈನ್ ಮಾಡಿದ ತಕ್ಷಣ ನಾನೇ ಹಾಸ್ಪಿಟಲ್ ಬಿಲ್ ಕಟ್ತೀನಿ ಅವನು ಹೇಳಿದ. ಆಯ್ತು, ಹುಡುಗಿ ಕೂಡ ಒಪ್ಪಿಕೊಂಡಿದ್ದಳು. ಅವಳಿಗೆ ದುಡ್ಡಿನ ಅವಶ್ಯಕತೆ ಎಷ್ಟಿತ್ತು ಎಂದರೆ ಆ ಪೇಪರ್ ಕೂಡ ಓದಿ ನೋಡದೆ ಅದಕ್ಕೆ ಸೈನ್ ಮಾಡಿ ಕೊಟ್ಟುಬಿಟ್ಟಿದ್ದಳು. ಅವನ ಮನಸ್ಸು ಅರಿಯುವ ಸಾಧ್ಯತೆಯಿದ್ದರೆ ಅವಳು ಆ ಪತ್ರಕ್ಕೆ ಸಹಿ ಹಾಕುತ್ತಿರಲಿಲ್ಲವೇನೋ. ಅವಳ ತಂದೆಯ ಆಪರೇಷನ್ ಸಕ್ಸಸ್ ಆಗಿತ್ತು. ದಿನಗಳು ಉರುಳುತ್ತಿದ್ದಂತೆಯೇ ಅವರು ರಿಕವರ್ ಆಗುತ್ತಿದ್ದರು. ಅಂದು ಹುಡುಗಿ ತುಂಬಾ ಖುಷಿಯಲ್ಲಿದ್ದಳು. ಅದಕ್ಕೆ ಕಾರಣ ನಾಳೆ ಅವಳ ತಂದೆಯನ್ನ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ವೈದ್ಯರು ಹೇಳಿದ್ದರು. ಆಗಲೇ ಅವಳಿಗೆ ಆ ವ್ಯಕ್ತಿಯ ನೆನಪಾಗಿತ್ತು. ನೆನೆದವರು ಮನದಲ್ಲಿ ಎಂಬಂತೆ ಅವರನ್ನು ನೆನಪಿಸಿ ಒಂದು ಗಂಟೆಯಾಗುತ್ತಲೇ ಅವನಿಂದಲೇ ಅವಳಿಗೆ ಕರೆ ಬಂದಿತ್ತು.
ನಿಮಗೆ ನನ್ನ ನೆನಪಿದೆಯಲ್ಲ? ಇಲ್ಲ ಅಂದ್ರೆ ನೆನಪು ಮಾಡಿಸ್ತಾ ಇದ್ದೀನಿ. ನಿಮ್ಮ ಕೆಲಸ ಎಲ್ಲ ಸರಿಯಾಗಿ ಆಯ್ತು ತಾನೆ? ನಿಮ್ಮ ತಂದೆ ರಿಕವರ್ ಆಗ್ತಿದ್ದಾರೆ. ನಾಳೆ ಡಿಸ್ಚಾರ್ಜ್ ಅಂತ ಹೇಳೋದು ಕೇಳಲ್ಪಟ್ಟೆ. ಇನ್ನು ನನ್ನ ಕೆಲಸದತ್ತ ಗಮನಹರಿಸಿ. ನಿಮ್ಮನ್ನ ಹುಡುಕೊಂಡು ನಿಮ್ಮ ಮನೆಗೆಲ್ಲ ಬರೋಕಾಗಲ್ಲ ನಂಗೆ. ಇವತ್ತು ಸಂಜೆ 6 ಗಂಟೆಗೆ ನಾನು ಹೇಳಿದಲ್ಲಿ ನೀವು ಬರಲೇಬೇಕು. ಅಡ್ರೆಸ್ ಕಳಿಸ್ತಾ ಇದ್ದೀನಿ ಎಂದವನು ಕರೆ ಸ್ಥಗಿತಗೊಳಿಸಿದ. ಮತ್ತೆ ಒಂದೇ ನಿಮಿಷಕ್ಕೆ ಅವಳ ಸೆಲ್ ಫೋನ್ಗೆ ಒಂದು ಮೆಸೇಜ್ ಬಂದಿತ್ತು. ಅದು ಒಂದು ಹೋಟೆಲ್ನ ರೂಮ್ ನಂಬರಾಗಿತ್ತು. ಅಂದು ಅವಳು ಅವನ ಕಾರ್ ಹತ್ತುತ್ತಿದ್ದಂತೆಯೇ ನಂಗೀಗ ಒಬ್ಬ ಹುಡುಗಿ ಬೇಕಾಗಿತ್ತು ಎಂದು ಬಾಯಲ್ಲಿ ಹೇಳಿದರೂ ಅವನ ವರ್ತನೆ ಅದಕ್ಕೆ ತದ್ವಿರುದ್ಧವಾಗಿತ್ತಲ್ಲ. ತನ್ನ ಶೀಲ ರಕ್ಷಣೆ ಮಾಡಿದವನ ಬಗ್ಗೆ ಅಭಿಮಾನವಿತ್ತು ಹುಡುಗಿಗೆ. ಕಷ್ಟಕಾಲದಲ್ಲಿ ಸಹಾಯ ಮಾಡಿದವ ಅಂದೇ ಅವಳ ಮನ ಗೆದ್ದುಬಿಟ್ಟಿದ್ದ. ಆದ್ದರಿಂದ ಅವನು ರೂಮ್ಗೆ ಕರೆದರೂ ಅವಳು ಧೈರ್ಯದಿಂದಲೇ ಹೋಗಿದ್ದಳು. ಮಾತ್ರವಲ್ಲ, ಇಂದು ಹೋಗುವಾಗ ಅವಳ ಬಳಿ ತಾಯಿಯ 4 ಹಳೆಯ ಚಿನ್ನದ ಬಳೆಗಳು, ಒಂದು ಜೊತೆ ಓಲೆ ಮತ್ತು ಒಂದು ಅವಲಕ್ಕಿ ಸರವಿತ್ತು. ಅದರ ವ್ಯಾಲ್ಯೂ ಎಷ್ಟಾಗುತ್ತದೆ ಎಂದು ಹುಡುಗಿಗೆ ಗೊತ್ತಿಲ್ಲ. ಆದರೂ ಅದನ್ನು ಅವನಿಗೆ ನೀಡಿ ತಾನು ಮಾಡಿದ ಸಾಲದಿಂದ ಋಣಮುಕ್ತಳಾಗುವ ಆಸೆ ಹೊತ್ತು ಹೋಗಿದ್ದಳು ಹುಡುಗಿ. ತಾಯಿಯ ಅಪರೂಪದ ಚಿನ್ನವನ್ನು ಕೊಡುವ ಮನಸ್ಸಿರಲಿಲ್ಲ. ಆದರೆ ಆ ಬಡ ತಂದೆಗೆ ಮಗಳು ಸಾಲಗಾರಳಾಗುವುದು ಇಷ್ಟವಿರಲಿಲ್ಲ. ಅದಕ್ಕಾಗಿ ಆ ದುಡ್ಡು ಬಳಸಲು ಹೇಳಿದ್ದರು. ಹೋಟೆಲ್ನ ರಿಸೆಪ್ಷನಿಸ್ಟ್ ಕೌಂಟರ್ನಲ್ಲಿ ರೂಮ್ ನಂಬರ್ 207 ಎಲ್ಲಿ ಬರುತ್ತೆ ಎಂದು ಕೇಳಿದಾಗ ಸೆಕೆಂಡ್ ಫ್ಲೋರ್ನಲ್ಲಿ ಮೇಡಂ, ಲಿಫ್ಟ್ ಡೋರ್ ಓಪನ್ ಆಗುತ್ತಿದ್ದ ಹಾಗೆ ಎಡಗಡೆಗೆ ಹೋಗಿ ಎಂದು ಸೂಚನೆಯನ್ನು ನೀಡಿದಾಗ thank you sir ಎಂದು ಹೇಳಿ ಹೊರಟು ಹೋಗಿದ್ದಳು ಹುಡುಗಿ. ರೂಮ್ ಬಳಿ ಬರುತ್ತಿದ್ದಂತೆಯೇ ಅವಳ ಎದೆ ಆವೇಗದಿಂದ ಹೊಡೆದುಕೊಳ್ಳುತ್ತಿತ್ತು. ಇನ್ನು ತನ್ನನ್ನು ಅದೇನೇನು ಕೇಳಿ ಅವಮಾನ ಮಾಡುತ್ತಾನೋ ಭೂಪ ಎಂದು ಮನಸ್ಸಲ್ಲಿತ್ತು. ಆದರೂ ತನ್ನ ಬಳಿ ಇರುವ ಚಿನ್ನದ ಒಡವೆಗಳು ಅವಳಿಗೆ ಸಮಾಧಾನ ನೀಡುತ್ತಿತ್ತು. ಅವಳನ್ನು ಕಂಡಾಗಲೇ ಅವನ ಮುಖದಲ್ಲಿ ವಿಲಕ್ಷಣ ನಗೆ ಮೂಡಿತು. ಪಾಪ ಹುಡುಗಿಗೆ ಏನೂ ಗೊತ್ತಿಲ್ಲ. ತನ್ನ ಗುಂಡಿಯನ್ನ ತಾನೇ ತೋಡೋಕೆ ಬಂದ್ಬಿಟ್ಟಿದ್ದಾಳೆ ಪಾಪ ಮನಸ್ಸಲ್ಲಿ ಹೇಳಿಕೊಂಡವನು ದೊಡ್ಡದಾಗಿ, ನೀನು ಏನೋ ಅಂದ್ಕೊಂಡಿದ್ದೆ, ಆದರೆ ಕೊಟ್ಟ ಮಾತಿಗೆ ತಪ್ಪುವ ಹುಡುಗಿಯಲ್ಲ ಅಂತ ಗೊತ್ತಾಯ್ತು. ವೆರಿ ಗುಡ್ ಮೊದಲ ಬಾರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದ. ಸರ್, ನಿಮ್ಮ ಸಾಲ ತೀರಿಸಬೇಕು ಅಂತ ಈ ಒಡವೆಗಳನ್ನು ತಗೊಂಡು ಬಂದಿದ್ದೀನಿ, ತಗೊಳ್ಳಿ. ಆ ಸ್ಟ್ಯಾಂಪ್ ಪೇಪರ್ನಲ್ಲಿ ಎಂಟ್ರಿ ಮಾಡಿ ಇನ್ನೆಷ್ಟು ಬಾಕಿ ಕೊಡಬೇಕು ಅಂತ ಹೇಳಿ. ನೀವು ತಿಳಿಸಿದರೆ ನನಗೆ ರೀಪೇಮೆಂಟ್ಗೆ ಅನುಕೂಲ ಆಗುತ್ತೆ ಸರ್. ಆದಷ್ಟು ಬೇಗ ಸಾಲ ತೀರಿಸೋ ಕೆಲಸ ಮಾಡ್ತೀನಿ. ಆದಷ್ಟು ಬೇಗ ಋಣಮುಕ್ತಳಾಗುವ ಆಸೆಯಿತ್ತು ಹುಡುಗಿಗೆ. ಆತ್ಮವಿಶ್ವಾಸದಿಂದ ಮಾತಾಡುತ್ತಿದ್ದಳು ಹುಡುಗಿ. ಏನ್ರಿ, ನನ್ನ ನೋಡಿದರೆ ಹೆಣ್ಣು ಹುಡುಗಿ ಹಾಗೆ ಕಾಣಿಸ್ತೀನಾ? ಈ ಬಳೆಗಳನ್ನು ನಾನು ತೊಟ್ಕೊಳ್ಳೋಕೆ ಆಗುತ್ತಾ? ನಿಮ್ಮ ತಲೆಯಲ್ಲಿ ಸ್ವಲ್ಪವಾದರೂ ಬುದ್ಧಿ ಇದೆಯೇನ್ರಿ? ಏನ್ರಿ ಅಂದ್ಕೊಂಡಿದ್ದೀರಾ ನೀವು ನನ್ನ? ಅವನು ಅವಳ ಮೇಲೆ ರೇಗಿದ್ದ. ಆವತ್ತೇ ಪೇಪರ್ ಓದಿ ಸೈನ್ ಮಾಡೋಕೆ ಹೇಳಿದ್ನಲ್ಲ, ಬೇಕಾದರೆ ಮತ್ತೊಮ್ಮೆ ಓದಿ ನೋಡಿ. ಅವನಂದು ತನಗೆ ಸೈನ್ ಮಾಡಲು ಕೊಟ್ಟಿದ್ದ ಪತ್ರವನ್ನು ಅವಳ ಮುಂದೆ ಹಿಡಿದು ಹೇಳಿದಾಗ.
ಪಾಪ ಹುಡುಗಿ ಬೆದರಿಬಿಟ್ಟಿದ್ದಳು. ನೀನು ಅಂದ್ಕೊಂಡಿರೋದೆಲ್ಲ ಆಯ್ತಲ್ಲ, ಹಾಗೆ ಇನ್ನು ನನ್ನ ಸರದಿ. ನಿಮ್ಮ ತಂದೆಯನ್ನ ಮನೆಯಲ್ಲಿ ಬಿಟ್ಟು ಬಳಿಕ ನೀನು ನನ್ಜೊತೆಗೆ ಬರ್ಬೇಕು ಎಂದವನು ಹೇಳಿದಾಗ ಹುಡುಗಿಯ ಜಂಘಾಬಲವೇ ಉಡುಗಿಹೋಗಿತ್ತು. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗವೂ ಬೇಕು ಅಂದಲ್ಲಿ ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ. Thank you. ವೀಕ್ಷಕರೇ, ಇದು ನಾನು ಪ್ರತಿಲಿಪಿಗಾಗಿ ಹೊಸದಾಗಿ ಬರೆಯುತ್ತಿರುವ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಪ್ರತಿಲಿಪಿಯಲ್ಲಿ ಓದಿ ನನ್ನ ಫಾಲೋ ಮಾಡಿ, ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಆರುವುದೇ ದ್ವೇಷದ ಜ್ವಾಲೆ ಭಾಗ 1. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿ.